ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ನೋಡಿ ಸುಮ್ಮನಿರಬೇಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ನಿಮಗೆ ಯಾವ ಥರದ ಸುಭಾಷಿತಗಳು ಬೇಕು ಅನ್ನೋದನ್ನು ಕಮೆಂಟಲ್ಲಿ ಬರೆದು ತಿಳಿಸಿ. ಇರುವೆಗಳು ನಡೆದಾಡುವಾಗ ಎದುರು ಸಿಕ್ಕ ಇರುವೆಗಳನ್ನು ಭೇಟಿಯಾಗಿ ಮುಂದೆ ಸಾಗುತ್ತವೆ. ಪ್ರತಿಯೊಬ್ಬರೂ ಬೇರೆಯವರನ್ನು ಭೇಟಿಯಾದಾಗ ನಿರ್ಮಲ ನಗು, ಪ್ರೀತಿ ಹಾಗೂ ವಿಶ್ವಾಸದಿಂದ ಭೇಟಿಯಾದರೆ ಬದುಕು ನೆಮ್ಮದಿಯಾಗಿರುತ್ತದೆ. ಅಕ್ಕಿಯಲ್ಲಿ ನೆಲ್ಲು, ರಾಗಿಯಲ್ಲಿ ಕಲ್ಲು, ಹಾದಿಯಲ್ಲಿ ಮುಳ್ಳು, ಸಂಬಂಧದಲ್ಲಿ ಸುಳ್ಳು ಇದ್ದಾಗ ಮುಲಾಜಿಲ್ಲದೆ ದೂರ ಬಿಸಾಕಿ ನೆಮ್ಮದಿಯಾಗಿ ಇರಬೇಕು. ದ್ವೇಷ, ಕೋಪ ಇತರರನ್ನು ಸುಡುವುದಕ್ಕಿಂತ ಅದನ್ನು ಯಾರು ಸಾಕಿದ್ದಾರೋ ಸಾಕಿದವರನ್ನೇ ಹೆಚ್ಚು ಸುಡುತ್ತದೆ. ನಾನು ನಾನು ಎನ್ನುವುದಕ್ಕಿಂತ ನಾವು ಎನ್ನುವುದು ಉತ್ತಮ ಸಂಸ್ಕಾರ. ಗುರುತು ಪರಿಚಯ ಇಲ್ಲದವರಿಗಿಂತ ಗೊತ್ತಿರುವವರು ಮಾಡುವ ಮೋಸ ಹೆಚ್ಚು ನೋವನ್ನು ಕೊಡುತ್ತದೆ. ಅತಿಯಾದ ಮೋಹದಿಂದ ಜೀವನ ಹಾಗೂ ಸಂಸ್ಕಾರ ಇವೆರಡಕ್ಕೂ ಸಹ ಚ್ಯುತಿ ಬರುತ್ತದೆ. ಬುದ್ಧಿಹೀನರೊಡನೆ ವಾದ ಮಾಡಬಹುದು, ಅತಿ ಬುದ್ಧಿವಂತರೊಡನೆ ಮಾತಾಡಿ ಗೆಲ್ಲಲಾಗದು. ಕೋಟಿಯಷ್ಟು ಹಣ ಮತ್ತು ಸಾವಿರಾರು ವೈದ್ಯರಿದ್ದರೂ ಸಾವನ್ನು ತಪ್ಪಿಸಲಾಗುವುದಿಲ್ಲ. ಇದೇ ಬದುಕಿನ ಸತ್ಯ. ಗೌರವ ಎನ್ನುವುದು ಜಾತಿ, ಅಂತಸ್ತು, ಹಣ ನೋಡಿ ಕೊಡುವುದಲ್ಲ, ಮಾತು ಮತ್ತು ವರ್ತನೆಗೆ ದೊರೆಯುವ ಸನ್ಮಾನ. ಸದಾಕಾಲ ಅವರು ಸರಿಯಿಲ್ಲ, ಇವರು ಸರಿಯಿಲ್ಲ ಎಂದು ದೂರುವುದಕ್ಕಿಂತ ನಮ್ಮನ್ನು ನಾವೇ ಬದಲಾಯಿಸಿಕೊಂಡರೆ ಬದುಕು ಬದಲಾಗುತ್ತದೆ. ಅವಶ್ಯಕತೆ ಇದ್ದಾಗ ಜೇನಿನಂತೆ ಮಾತಾಡಿ, ಅವಶ್ಯಕತೆ ಇಲ್ಲದಾಗ ಕುಟುಕಿ ಕುಟುಕಿ ಮಾತನಾಡುವುದು ನೀಚರ ಗುಣ. ಮಾತಿನಿಂದ ಮಾಡಿದ ಗಾಯ ಮತ್ತು ಕೈಯಿಂದ ಮಾಡಿದ ಸಹಾಯ ಇವೆರಡನ್ನೂ ಮನುಷ್ಯ ಜೀವಮಾನ ಇಡೀ ಮರೆಯುವುದಿಲ್ಲ. ಹಣದಿಂದ ಬರುವ ಪ್ರೀತಿ ಎಣ್ಣೆ ದೀಪ ಇದ್ದಂತೆ, ಎಣ್ಣೆ ಇರುವವರೆಗೆ ಉರಿಯುವಂತೆ ಹಣ ಕರಗಿದ ಕೂಡಲೇ ಪ್ರೀತಿಯೂ ಆರುತ್ತದೆ. ಎಲ್ಲರೂ ಅವರವರ ಮನಸ್ಸಿನಂತೆ ನಮ್ಮನ್ನು ಒಳ್ಳೆಯವರು ಅಥವಾ ಕೆಟ್ಟವರು ಎಂದು ಭಾವಿಸುತ್ತಾರೆ. ಆದರೆ ಇದನ್ನು ನಮ್ಮ ಕೆಲಸ ನಿರ್ಧರಿಸಬೇಕೇ ಹೊರತು ಬೇರೆಯವರ ಮನಸ್ಸಲ್ಲ. ಪ್ರತಿ ಅವಕಾಶವೂ ನಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳಲು, ಹೊಸದನ್ನು ಪಡೆಯಲು ಸಂದರ್ಭಗಳನ್ನು ತಂದುಕೊಡುತ್ತದೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಮಸ್ಕಾರ.